ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಕೋಮರಾನಪುರ ಗ್ರಾಮದ ಕಬ್ಬಿನ ಗದ್ದೆಯಲ್ಲಿ ಹೆಬ್ಬಾವು ಪತ್ತೆ, ಸುರಕ್ಷಿತವಾಗಿ ಸಂರಕ್ಷಣೆ ಮಾಡಿ ಅರಣ್ಯ ಪ್ರದೇಶದಲ್ಲಿ ಬಿಟ್ಟ ಸ್ನೇಕ್ ಮಹೇಶ್. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕು ಕೋಮರಾನಪುರ ಗ್ರಾಮದ ರವಿ ಎಂಬುವರ ಕಬ್ಬಿನ ಗದ್ದೆಯಲ್ಲಿ ಕಬ್ಬಿನ ಕಟಾವು ನಡೆಯುತ್ತಿದ್ದ ಸಂದರ್ಭದಲ್ಲಿ ಗದ್ದೆಯ ಮಧ್ಯಭಾಗದಲ್ಲಿ ಭಾರೀ ಗಾತ್ರದ ಹೆಬ್ಬಾವು ಅವರಿಗೆ ಕಾಣಿಸಿಕೊಂಡಿದ್ದು, ಅದನ್ನ ನೋಡಿದ ಕಬ್ಬು ಕಟಾವು ಮಾಡುವ ಕೂಲಿ ಕಾರ್ಮಿಕರು ಭಯದಿಂದ ಕಬ್ಬು ಕಟಾವು ಮಾಡುವುದನ್ನ ನಿಲ್ಲಿಸಿ ಜಮೀನಿನ ಮಾಲೀಕ ರವಿ ಅವರು ನನಗೆ ಕರೆ ಮಾಡಿ ತಿಳಿಸಿದ ನಂತರ ಸಂತೆಮರಹಳ್ಳಿ ಸ್ನೇಕ್ ಮಹೇಶ್ ಅವರನ್ನ ಸ್ಥಳಕ್ಕೆ ಕರೆಸಿ ಸ್ನೇಕ್ ಮಹೇಶ್ ಶಿಷ್ಯರಾದ ಸ್ನೇಕ್ ಮಂಜು ಅವರ ಜೊತೆಗೂಡಿ ಹೆಬ್ಬಾವನ್ನ ಸುರಕ್ಷಿತವಾಗಿ ಸಂರಕ್ಷಣೆ ಮಾಡಿ ಅಲ್ಲಿ ಇದ್ದ ಅಕ್ಕಪಕ್ಕದ ರೈತರಿಗೆ ಈ ಹಾವಿನ ಮಾಹಿತಿಯ ಬಗ್ಗೆ ಮಾತನಾಡಿ, ನಿಮ್ಮ ಜಮೀನಿನಲ್ಲಿ ಇದ್ರೆ ಭಯಪಡುವ ಅವಶ್ಯಕತೆ ಇಲ್ಲ, ಇದು ವಿಷರಹಿತವಾಗಿದ್ದು ನಿಮ್ಮ ಜಮೀನಿನಲ್ಲಿರುವ ಇಲಿಗಳು ಅಥವಾ ಬೇರೆ ಬೆಳೆಗಳನ್ನ ನಾಶ ಮಾಡುವ ಪ್ರಾಣಿಗಳನ್ನ ತಿಂದು ಬದುಕುತ್ತೆ. ಮತ್ತೆ ಈ ರೀತಿ ಹೆಬ್ಬಾವುಗಳು ನಿಮ್ಮ ಜಮೀನಿನಲ್ಲಿ ಕಾಣಿಸಿಕೊಂಡ್ರೆ ನನಗೆ ಕರೆ ಮಾಡಿ, ಎಂತಹ ಸಂದರ್ಭದಲ್ಲಿ ಅವುಗಳನ್ನ ಕೊಲ್ಲುವುದಕ್ಕೆ ಹೋಗಬೇಡಿ ಅಂತ ರೈತರಿಗೆ ಮನವರಿಕೆಯನ್ನ ಮಾಡಿದ್ರು. ಅರಣ್ಯ ಅಧಿಕಾರಿಗಳ ಸಮ್ಮುಖದಲ್ಲಿ ಅದನ್ನ ಬಿಆರ್ಟಿ ಅರಣ್ಯ ಪ್ರದೇಶದಲ್ಲಿ ಬಿಟ್ಟು ಬಂದ್ರು. ವರದಿ S Puttaswamy Honnur, news 26 Kannada, Chamarajanagar.
ಜೋರ. ಅಲ್ಲ. ಹಲೋ. ಹಾಂ ಹಾಂ, ಬಂದಾರ ಬಂದಾರ. ಹಾಂ ಹಾಂ.
ಏನಿಲ್ಲ ಏನಿಲ್ಲ ಬಾಯಲ್ಲಿ.
ಈ ಕಡೆ ಎಲ್ಲ, ಇಲ್ಲೆಲ್ಲ ಕವರ್ ಎಲ್ಲ ಕವರ್ ಮಾಡ.
ಬಾ, ಏನಿಲ್ಲ ಬಾ.
ಎಲ್ಲ ಬಂದೇ ಬನ್ನಿ.
ಧನು, ಹೋಗಲ್ಗೆ ಮತ್ತೆ ಬಾ.
ಮುಟ್ಟಿ ಟಚ್ ಮಾಡಿ. ಏನಿಲ್ಲ.
ರಬ್ಬರ್ ಥರ ಇರತ್ತೆ ಮಮ್ಮಿ, ಸ್ಮೂತ್ ರಬ್ಬರ್ ಥರ ಇರತ್ತೆ. ಚೆನ್ನಾಗಿರಲ್ಲ.
ಮಧ್ಯೆ ಬರ ಇಲ್ಲಿ.
ಬಾ. ಮುಟ್ಟೆ ಏನಿಲ್ಲ.
ಐ ಕಾಂಟ್ಯಾಕ್ಟ್ ಮಾಡು. ಹೌದೌದು, ಅಲ್ಲದು ಐ ಕಾಂಟ್ಯಾಕ್ಟ್ ಮಾಡು.
ಇದು ಮಾಡ್ಬಿಟ್ಟು ಫೋಟೋ ತಗೋ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.